ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಡಯರೀಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ ಮೂರನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ನಾಲ್ಕನೇ ಅಧ್ಯಾಯವನ್ನು ಶುರು ಮಾಡೋಣ. ನಮ್ಮ ಕಥಾನಾಯಕ ದೀಪಾಂಶು ಮತ್ತು ಅಂಶಿಕಾ ಒಂದೇ ಜಾಗದಲ್ಲೇ ಇದ್ದರೂ ಒಬ್ಬರನ್ನೊಬ್ಬರು ಭೇಟಿ ಮಾಡಿರಲೇ ಇರಲ್ಲ. ಹಾಗಾದರೆ ಈ ಅಧ್ಯಾಯದಲ್ಲಿ ಏನಾಯಿತು ಅಂತ ನೋಡೋಣ. ಗೇಟ್ ಮುಂದೆ ಸ್ಕೂಟಿ ನಿಲ್ಲಿಸಿದ ಅಂಶಿಕಾ ಒಳಗೆ ಬಂದವಳಿಗೆ ದೀಪುಗೆ ಆದಂತೆ ಅನುಭವ ಆಗಿತ್ತು. ಕಣ್ಣುಗಳು ಅವನನ್ನು ಹುಡುಕಾಡಿದ್ವು. ರಾತ್ರಿಯ ಕತ್ತಲಲ್ಲಿ ಹೆಲ್ಮೆಟ್ ಮರೆಯಲ್ಲಿ ಒಬ್ಬರಿಗೊಬ್ಬರು ತಿಳಿಯದೆ ಹೋದರು. ತಗೋ ಅಮ್ಮ ನೆಕ್ಲೆಸ್ ಎಂದು ಉಷಾ ಅವರ ಕೈಯಲ್ಲಿ ನೆಕ್ಲೆಸ್ ಕೊಟ್ಟು ಹೋಗಿ ತಮ್ಮ ದೊಡ್ಡಮ್ಮ ಗಿರಿಜಾ ಅವರ ಕುತ್ತಿಗೆಗೆ ಜೋತು ಬಿದ್ದು, ಹೇಗಿದ್ದೀಯಾ ದೊಡ್ಡಮ್ಮ ಅಂತ ಕೇಳಿದ್ಲು. ಯಾಕೆ ನಿಮ್ಮ ಅಮ್ಮನ ಜೊತೆ ಬರೋದು ಬಿಟ್ಟು ಇವಾಗ ಬಂದಿದ್ದೀಯಾ? ಮದುವೆ ಮನೇಲೂ ಎಕ್ಸಾಮು ಅದು ಇದು ಅಂತ ಇರಲಿಲ್ಲ, ಇವಾಗಲೂ ಲೇಟಾಗಿ ಬಂದಿದ್ಯಾ? ಹೋಗು, ನಿಮ್ಮ ದೊಡ್ಡಪ್ಪ ಅಂಶು ಅಂಶು ಅಂತ ಕನ್ವರ್ಸ್ತಾ ಇದ್ರು, ಎಲ್ಲರೂ ಇದ್ದರೂ ನೀನು ಇದ್ದಾಗೆ ಆಗಲ್ಲ ನಿಮ್ಮ ದೊಡ್ಡಪ್ಪಂಗೆ ಅಂತ ಗಿರಿಜಾ ಅವರು ಹೇಳಿದರು. ಸುಮಾ ಅಂಶಿಕಾ ಒಟ್ಟಿಗೆ ಬೆಳೆದವರು. ಸುಮಾ ಅಂಶಿಕಾಗಿಂತ ಎರಡು ವರ್ಷ ದೊಡ್ಡವಳಾದರೂ ಅಕ್ಕ ತಂಗಿಗಿಂತ ಹೆಚ್ಚಾಗಿ ಫ್ರೆಂಡ್ಸ್ ರೀತಿ ಇದ್ದವರು. ಗಿರಿಜಾ ಮತ್ತು ಗಂಗಾಧರಯ್ಯ ಅಂಶುವನ್ನು ಸ್ವಂತ ಮಗಳಂತೆ ಬೆಳೆಸಿದ್ರು. ದೊಡ್ಡಪ್ಪ ದೊಡ್ಡಮ್ಮನ ಮುದ್ದು ಹುಡುಗಿ ಅಂಶಿಕಾ. ದೊಡ್ಡಪ್ಪನನ್ನು ಮಾತನಾಡಿಸಿ ಸುಮಾ ಬಳಿ ಹೋಗಿ ಅವಳನ್ನು ತಬ್ಕೊಂಡು, ಆಲ್ the best dear, ಹೊಸ ಜೀವನ ಇವತ್ತಿಂದ ಶುರು ಆಗ್ತಿದೆ, ನಿನ್ನ ಮದುವೆ ಜೀವನ ಸುಖಕರವಾಗಿರಲಿ ಅಂತ ಹೇಳಿ ಅವಳಿಗೆ ಮುತ್ತನ್ನಿಟ್ಲು. ನಾಳೆಯಿಂದ ನಮ್ಮ ಜೊತೆ ಇರಲ್ಲ ಅಲ್ವಾ ಸುಮಾ ಎಂದು ಕಣ್ಣೀರನ್ನು ಸಹ ಹಾಕಿದ್ಲು. ಸುಮಾ ಕೂಡ ಅಳೋದನ್ನು ನೋಡಿ, ಹೇ ಅಂಶು, ಅವಳು ಖುಷಿಯಾಗಿರಬೇಕಾದ ಸಮಯದಲ್ಲಿ ಅಳಿಸ್ತಿದ್ದೀಯಲ್ಲೇ, ನೀನು ಹತ್ಕೊಂಡು ಅವಳು ಅಳೋ ಹಾಗೆ ಮಾಡಬೇಡ ಅಂತ ನೆಕ್ಲೇಸ್ನ ಸುಮಾ ಕುತ್ತಿಗೆಗೆ ಹಾಕುತ್ತಾ ಸಂತಸದ ಸಮಯದಲ್ಲಿ ಅಳಬಾರದು ಅಂತ ಉಷಾ ಮಗಳಿಗೆ ಬುದ್ಧಿ ಹೇಳ್ತಾ ಇದ್ರು. ಸುಮಾ ಆದಿಗೆ, ರೀ ಇವಳು ಅಂಶಿಕಾ ಅಂತ ನನ್ನ ತಂಗಿ, ಉಷಾ ಚಿಕ್ಕಮ್ಮ ಅವರ ಮಗಳು. ಮದುವೆ ದಿನ ಇವಳಿಗೆ ಎಕ್ಸಾಮ್ಸ್ ಇದ್ದಿದ್ದರಿಂದ ಒಂದು ಹತ್ತು ನಿಮಿಷ ಕೂಡ ಮದುವೆ ಮನೇಲಿ ಇರಲಿಲ್ಲ, ನಿಮಗೆ ಪರಿಚಯ ಮಾಡಿಸೋಕ್ಕೂ ಆಗಲಿಲ್ಲ ಅಂತ ಆದಿಗೆ ತನ್ನ ತಂಗಿ ಅಂಶಿಕಾಳನ್ನು ಪರಿಚಯಿಸಿದಳು ಸುಮಾ. ಹಾಯ್ ಬಾವಾ, ನನಗಂತೂ ನಿಮ್ಮನ್ನು ನೋಡಿ ತುಂಬ ಖುಷಿಯಾಯಿತು, ಹಾಗೆ ಸ್ವಲ್ಪ ಬೇಜಾರು ಕೂಡ, ಇಂಥ ಬಜಾರಿ ಕಟ್ಕೊಂಡು ನಿಮ್ಮ ಮುಂದಿನ ಜೀವನ ಹೇಗೋ ಏನೋ ಎಂದು ಕಿಚಾಯಿಸಿ ನಕ್ಕಳು ಅಂಶಿಕಾ. ಹೇ ತರಲೆ ಎಂದು ಅವಳ ತಲೆ ಮೇಲೆ ಮೊಟಕಿ, ಹೋಗು ಊಟ ಮಾಡು, ನನಗೆ ಗೊತ್ತು ನೀನು ಸೋಂಬೇರಿ, ಚಿಕ್ಕಿ ಬೇರೆ ಇಲ್ಲಿದ್ಲು, ನೀನೇನೂ ತಿಂದಿಲ್ಲ ಅಂತ. ಅಲ್ಲ ಕಣೆ, ಚಿಕ್ಕಿ ಜೊತೆನೆ ಬರೋದು ಬಿಟ್ಟು ಮನೇಲಿ ಅದೇನು ಮಾಡ್ತಾ ಇದ್ದೆ, ಹುಸಿ ಕೋಪ ತೋರಿದಳು ಸುಮಾ. ಡಿಯರ್, ಆಗೋದೆಲ್ಲ ಒಳ್ಳೇದಕ್ಕೆ ನೋಡು, ಈಗ ನಾನು ಮನೇಲಿದ್ದಿದ್ದಕ್ಕೆ ತಾನೇ ಅಮ್ಮ ಫೋನ್ ಮಾಡಿದ ತಕ್ಷಣ ನೆಕ್ಲೆಸ್ ತರೋಕಾಗಿದ್ದು, ಈಗ ಬಂದಿದ್ದೀನಿ ಅಲ್ವಾ ಬಿಡು ಅಂತ ಅವಳ ಗಲ್ಲ ಹಿಂಡಿದಳು ಅಂಶಿಕಾ.
ನವಜೋಡಿಗಳಿಗೆ ಮುತ್ತೈದೆಯರೆಲ್ಲ ಸೇರಿ ಆರತಿ ಮಾಡಿದರು. ಪುಟ್ಟಮ್ಮಜ್ಜಿ ಹಳೆ ಕಾಲದ ಸೋಬಾನೆ ಪದ ಹಾಡಿ ಇಬ್ಬರಿಗೂ ಆಶೀರ್ವದಿಸಿದರು. ಅಂಶಿಕಾ ತನ್ನ ಫೋನ್ನಲ್ಲಿ ಎಲ್ಲವನ್ನೂ ರೆಕಾರ್ಡ್ ಮಾಡುತ್ತಾ, ಭಾವಾ ಹಾಗೆ ಸುಮಾಗೆ ಅಲ್ಲಿರೋ ಸ್ವೀಟ್ ತಿನ್ನಿಸಿ, ಸುಮಾ ನೀನು ಕೂಡ ಒಂದು ಫೋಟೋ ತಗೋತೀನಿ ಅಂತ ಮದುವೆ ಮನೆಯಲ್ಲಿ ತಾನು ಕಳೆದುಕೊಂಡ ಖುಷಿ ಕ್ಷಣಗಳನ್ನು ಹೀಗೆ ತೀರಿಸಿಕೊಂಡು ಖುಷಿಪಟ್ಲು. ಹೇ, ಸಮಯ ಆಗ್ತಿದೆ, ಗಂಡ ಹೆಂಡತಿ ಇಬ್ಬರನ್ನು ರೂಮಿಗೆ ಕಳಿಸ್ಬೇಕು, ಮೂರು ಜನ ಮುತ್ತೈದೆಯರು ಬಂದು ಹಾಸಿಗೆ ಪೂಜೆ ಮಾಡಿ ಬೇಗ ಅವಸರಿಸಿದರು ಪುಟ್ಟಮ್ಮಜ್ಜಿ. ಸರಿ ಎಂಬಂತೆ ಮೂರು ಮುತ್ತೈದೆಯರು ಪೂಜೆ ಮಾಡಿ ಸುಮಾ ಕೈನಲ್ಲಿ ಹಾಲಿನ ಲೋಟ ಕೊಟ್ಟು ರೂಮಿಗೆ ಬಿಟ್ಟು ಬಂದರು. ಇತ್ತ ಮಣಿಕರ್ಣಿಕ ಒಳಗೊಳಗೆ ಕುದಿಯುತ್ತಿದ್ದಳು. ಬೀಗರೆಲ್ಲ ಕೂತು ಮದುವೆ ಕಾರ್ಯಗಳೆಲ್ಲ ಸುಸೂತ್ರವಾಗಿ ಮುಗಿದ್ವು. ಇನ್ನೊಂದು ವಾರ ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಆರಾಮಾಗಿ ರೆಸ್ಟ್ ಮಾಡಬೇಕಪ್ಪ. ಒಂದು ತಿಂಗಳಿಂದ ಮದುವೆ ಅಂತ ಕೆಲಸ ಕಾರ್ಯಗಳು ಜಾಸ್ತಿ, ರೆಸ್ಟ್ಲೆಸ್ ಕೆಲಸ ಎಂದರು ಆದಿ ಚಿಕ್ಕಮ್ಮ ಊರ್ಮಿಳ ಎಲೆ ಅಡಿಕೆ ಮಡ್ಚ್ಕೊಳ್ತಾ. ಹ್ಞೂ ಅತ್ತಿಗೆ, ಇನ್ನೇನು ಆರಾಮೇ ತಾನೇ, ಹೇಗೋ ಸೊಸೆನೇ ಮನ ಮನೆ ತುಂಬಿಸ್ಕೊಂಡಿದ್ದೀರಾ, ಮನೆ ಕೆಲಸಗಳನ್ನೆಲ್ಲ ಅವಳಿಗೆ ವಹಿಸ್ಬಿಡಿ ಎಂದಳು ಮೂತಿ ತಿರುವುತ್ತಾ. ಅವಳ ಈ ನಡವಳಿಕೆ ಯಾರೂ ಗಮನಿಸಲಿಲ್ಲ. ಮಣಿಕರ್ಣಿಕ ಆದಿಯ ಸೋದರತ್ತೆ. ತನ್ನ ಅಣ್ಣಂದಿರು ನನ್ನ ಒಪ್ಪಿಗೆಯನ್ನೂ ಕೇಳದೆ ಮದುವೆ ಮಾಡಿದ್ರಲ್ಲ ಅನ್ನೋದೇ ಅವಳ ಅಸಮಾಧಾನಕ್ಕೆ ಕಾರಣ. ಹಾಗೆ ಹೇಳ್ಬೇಡಮ್ಮ ಮಣಿ, ಸೊಸೆ ಬಂದರೆ ಏನು, ಎಲ್ಲ ಕೆಲಸ ಅವಳ ಮೇಲೆ ಬಿಟ್ಬಿಡೋಕ್ಕಾಗುತ್ತಾ? ಅವಳು ನಮ್ಮನೆ ಲಕ್ಷ್ಮಿ, ಮಗಳ ಹಾಗೆ, ಅವಳ ಜೊತೆ ನಾವೆಲ್ಲ ಇರ್ತೀವಲ್ಲ, ಹಾಗೆಲ್ಲ ಹೇಳ್ಬಾರ್ದು ಅಂದರು ಸೀತಮ್ಮ. ಸೀತಮ್ಮನ ಮಾತು ಕೇಳಿ ಗಿರಿಜಾರವರ ಕಣ್ಣು ತುಂಬಿತ್ತು. ಯಾರಿಗೂ ಕಾಣದ ಹಾಗೆ ಸೆರಗಲ್ಲಿ ಕಣ್ಣೀರು ಒರೆಸಿಕೊಂಡದ್ದನ್ನು ಗಮನಿಸಿದ ಊರ್ಮಿಳ, ಯಾಕಳ್ತೀರಾ ಗಿರ್ಜಾ, ಅವರೇ ನಿಮ್ಮ ಮಗಳು, ಬಂಡಿ ಮನೆ ತುಂಬು ಕುಟುಂಬದ ಸೊಸೆ, ಅವಳನ್ನು ನಾವು ನಮ್ಮನೆ ಮಗಳ ಹಾಗೆ ನೋಡ್ಕೋತೀವಿ, ಅಳ್ಬೇಡಿ ಅಂತ ಧೈರ್ಯ ಹೇಳಿದರು. ಇದು ಕಣ್ಣೀರಲ್ಲ ಊರ್ಮಿಳಾ ಅವರೇ, ಸಂತೋಷಕ್ಕೆ ಬರ್ತಿರೋ ಆನಂದ ಬಾಷ್ಪ. ಇಲ್ಲಿ ಮುದ್ದಾಗಿ ಸಾಕಿದ ಮಗಳನ್ನು ಅಂಥ ದೊಡ್ಡ ಕುಟುಂಬಕ್ಕೆ ಮದುವೆ ಮಾಡಿಕೊಡ್ತಾ ಇದ್ದೀವಿ, ಹೇಗೆ ಹೊಂದ್ಕೊಳ್ತಾಳೋ ಏನೋ ಅಂತ ಸ್ವಲ್ಪ ಭಯ ಇತ್ತು. ಈಗ ನಿಮ್ಮ ಮಾತು ಕೇಳಿದ ಮೇಲೆ ಸುಮಾ ನಿಮ್ಮ ಮನೆಗೆ ಸೊಸೆಯಾಗಿ ಬರೋದಕ್ಕೆ ಪುಣ್ಯ ಮಾಡಿದಾಳೆ. ಇಬ್ಬಿಬ್ಬರ ಅಮ್ಮಂದಿರ ಪ್ರೀತಿ ಅವಳಿಗೆ ಸಿಗುತ್ತೆ ಇನ್ಮುಂದೆ, ಅದೇ ಸಂತೋಷ ಅಂದರು ಗಿರಿಜಾ ಕೆನ್ನೆ ಮೇಲಿದ್ದ ಮೇಲೆ ಜಾರುತ್ತಿದ್ದ ಕಂಬನಿಯನ್ನು ಒರೆಸಿಕೊಳ್ಳುತ್ತಾ. ಗಿರಿಜಾರ ಭುಜ ಅದುಮಿ, ಹೌದಕ್ಕ, ಸುಮಾ ಅದೃಷ್ಟವಂತೆ. ಆದಿಯಂತ ಗಂಡ, ಸೀತಮ್ಮ, ಊರ್ಮಿಳ, ರಾಮಚಂದ್ರರಾಯರು, ಲಕ್ಷ್ಮಣರಾಯರು ಎಲ್ಲರ ಪ್ರೀತಿ ಪಡೆದು ಸಂತೋಷವಾಗಿರ್ತಾಳೆ, ಏನು ಯೋಚನೆ ಮಾಡಬೇಡ ಎಂದರು ಉಷಾ. ನನ್ನನ್ನೇ ಮರ್ತ್ಬಿಟ್ರಲ್ಲ ಉಷಾ, ನಾನು ಆ ಮನೆಯ ಮಗಳು, ಅಣ್ಣಂದಿರ ಮುದ್ದಿನ ತಂಗಿ ಅನ್ನೋದು ನಿಮಗೆ ಮರ್ತಿರೋ ಹಾಗಿದೆ ನೀವು ಮತ್ತೆ ಕೊಂಕನ್ನಾಡಿದ್ದರು ಮಣಿಕರ್ಣಿಕ. ಅಯ್ಯೋ ಕ್ಷಮಿಸಿ, ಬಾಯಿ ಮಾತಿಗೆ ಹೇಳಿದ್ದು, ನೀವು ಅವಳಿಗೆ ವರಸೆಯಲ್ಲಿ ಅಮ್ಮನೇ ಆಗ್ತೀರಾ ಅಲ್ವಾ, ನಿಮ್ಮ ಹೆಸರು ಹೇಳದೇ ಇದ್ದರೂ ನೀವು ಚೆನ್ನಾಗಿ ನೋಡ್ಕೋತೀರಾ ಅನ್ನೋ ನಂಬಿಕೆ ನಮಗಿದೆ ಎಂದರು ಉಷಾ. ಉಷಾ ಮಾತಿಗೆ ಕೊಂಕು ನಗೆಯಾಡಿ, ಅತ್ತಿಗೆ ನನಗೆ ನಿದ್ದೆ ಬರ್ತಿದೆ, ನಿಮ್ಮದೆಲ್ಲ ಮಾತು ಮುಗ್ದಿದ್ರೆ ನನಗೆ ಮಲ್ಗೋಕೆ ಎಲ್ಲಿ ವ್ಯವಸ್ಥೆ ಆಗಿದೆ ಹೇಳ್ತೀರಾ ಅಥವಾ ಬೆಳಗ್ಗೆವರೆಗೂ ಹೀಗೆ ಮಾತಾಡ್ತಾ ಕೂತಿರ್ತೀರಾ ಎಂದರು ಮಣಿಕರ್ಣಿಕ. ಇಲ್ಲ, ನಾವಿಲ್ಲೇ ಮಾತಾಡ್ತಾ ಇದ್ದರೆ ಆದಿ ಸುಮಾಗೆ ಡಿಸ್ಟರ್ಬ್ ಆಗುತ್ತೆ, ಎಲ್ಲರೂ ಮಲ್ಕೊಂಡು ನಡೀರಿ ಅಂದ ಹಾಗೆ ಗಿರಿಜಾ, ನಾಳೆ ಮಗ ಸೊಸೆನ ನಾವು ನಮ್ಮನೆ ಕರ್ಕೊಂಡು ಹೋಗಬಹುದು ಅಲ್ವಾ? ನಮ್ಮನೆಯಲ್ಲೂ ಕೆಲವೊಂದಷ್ಟು ಶಾಸ್ತ್ರಗಳಿದ್ದಾವೆ. ನಾಳೆ ನಮ್ಮ ಮನೆ ದೇವರಿಗೆ ಗಂಡ ಹೆಂಡತಿ ಇಬ್ಬರು ಹೋಗಿ ಮಡಿಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬರಬೇಕು. ನೀವು ನಾಡಿದ್ದು ಬಂದ್ಬಿಡಿ, ಸುಮಾಗೆ ಕರಿಮಣಿ ಹಾಕೋ ಶಾಸ್ತ್ರ ಮಾಡಬೇಕು ಅಂದರು ಸೀತಾ. ಆಯ್ತು ಸೀತಮ್ಮ, ನೀವು ಹೇಗೆ ಹೇಳ್ತೀರೋ ಹಾಗೆ ಆಗಲಿ. ನಾಳೆ ಬೆಳಗ್ಗೆ ತಿಂಡಿ ಮಾಡಿಕೊಂಡು ನಿಮ್ಮ ಮನೆ ಸೊಸೆನ ನೀವು ಕರ್ಕೊಂಡು ಹೋಗಬಹುದು ಅಂದರು ಗಿರಿಜಮ್ಮ. ಅಲ್ಲೇ ಪಕ್ಕದಲ್ಲಿ ಕೂತಿದ್ದ ಅಂಶಿಕಾ, ನಾಳೆಯಿಂದ ಸುಮಾ ನಮ್ಮ ಜೊತೆಗಿರಲ್ಲ ಅಲ್ವಾ ದೊಡ್ಡಮ್ಮ ಎಂದು ಗಿರಿಜಾರನ್ನು ತಬ್ಬಿದಳು. ತಲೆ ನೇವರಿಸುತ್ತಾ, ಹೆಣ್ಮಕ್ಳು ಅಂದರೆ ಅಷ್ಟೇ ಅಂಶು, ಹುಟ್ಟಿದ ಮನೆಯಿಂದ ಮದುವೆ ಆದಮೇಲೆ ಗಂಡನ ಮನೆಗೆ ಹೋಗಿ ಆ ಮನೆ ಬೆಳಗಲೇಬೇಕು. ಅವಳದೇ ಆದ ಪುಟ್ಟ ಸಂಸಾರ ಅಂತ ಇರಲೇಬೇಕು. ಮುಂದೊಂದು ದಿನ ನೀನು ಸುಮನ್ ಹಾಗೆ ಮದುವೆ ಆಗಿ ಬೇರೆ ಮನೆಗೆ ಹೋಗಬೇಕು, ಇವಾಗಿಂದನೇ ತಯಾರಿ ಮಾಡ್ಕೊ ಅಂತ ನಗ್ತಾ ಹೇಳಿದರು ಗಿರಿಜಮ್ಮ. ಬೀಗ್ರೆ, ನಿಮಗೆಲ್ಲ ಮೇಲ್ ರೂಮಲ್ಲಿ ಮಲಗೋಕೆ ವ್ಯವಸ್ಥೆ ಆಗಿದೆ, ನೀವು ಹೋಗಿ ಮಲ್ಕೊಳ್ಳಿ, ನಾನು ಒಂದ್ಸರಿ ಎಲ್ಲ ಬಾಗಿಲು ಹಾಕಿದಾರೋ ಇಲ್ವೋ ನೋಡ್ಕೊಂಡು ಬಂದು ಮಲ್ಕೋತೀನಿ ಎಂದರು ಉಷಾ. ಬನ್ನಿ ಅದಕ್ಕೆ, ನನಗಂತೂ ಸುಸ್ತಾಗ್ತಿದೆ, ಬೇಗ ಹೋಗಿ ಮಲ್ಗೋಣ. ಈ ಮನೇಲೋ ಎ ಸಿ ಇಲ್ಲ, ಫ್ಯಾನ್ ಇಲ್ಲ, ಫ್ಯಾನ್ ಗಾಳಿಗೆ ಮೂಗು ಕಟ್ಟುತ್ತೆ, ಹೇಗೆ ನಿದ್ದೆ ಬರುತ್ತೋ ಏನೋ ಎನ್ನುತ್ತಾ ಸುತ್ತಲೂ ನೋಡಿದರು ಮಣಿಕರ್ಣಿಕಾ. ಯಾರಾದರೂ ಕೇಳಿಸಿಕೊಂಡಾರೆಂದು ನೋಡುತ್ತಾ, ಎಲ್ಲ ಕಡೆ ಒಂದೇ ಥರ ಇರಲ್ಲ, ಒಂದಿನ ಅಲ್ವಾ ಮಣಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ, ಬಂದಮೇಲೆ ಹೀಗೆ ಮಾತಾಡಿದ್ರೆ ಅವ್ರಿಗೆ ಬೇಜಾರಾಗಲ್ವಾ ಎಂದರು ಸೀತಮ್ಮ. ಅಷ್ಟರಲ್ಲಿ ಉಷಾ ಬಂದು, ಬನ್ನಿ ಮಣಿಯವರೇ, ನಿಮ್ಮ ರೂಮ್ ಸಿದ್ಧವಾಗಿದೆ, ಮಲಗಿ ಎಂದು ಕರೆಯೋ ಕರೆಯಲು ಅವರನ್ನು ಹಿಂಬಾಲಿಸಿ ಮಲಗಲು ಹೊರಟರು ಮಣಿಕರ್ಣಿಕಾ. ನೀವೇನು ಬೇಜಾರು ಮಾಡ್ಕೋಬೇಡಿ ಉಷಾ ಅವರೇ, ಅವಳು ಸ್ವಲ್ಪ ಹಾಗೆ, ನಾವಿನ್ನೂ ಮಲಗ್ತೀವಿ ಎಂದು ಅಕ್ಕ ತಂಗಿಯರಾದ ಸೀತಮ್ಮ ಮತ್ತು ಊರ್ಮಿಳಾ ರೂಮಿಗೆ ಹೊರಟರು. ಊರ್ಮಿ, ಲಕ್ಷ್ಮಣಿಗೆ ಲಕ್ಷ್ಮಣನಿಗೆ ಫೋನ್ ಮಾಡಿ ಮಾತಾಡ್ದ, ಊಟ ಮಾಡಿದ್ರಂತ, ಇವ್ರು ಮಾತ್ರೆ ತಗೊಳ್ಳೋದು ಮರ್ತು ಬಿಡ್ತಾರೆ, ನೆನಪಿಸಿ ಕೊಡು ಅಂತ ಹೇಳಬೇಕಿತ್ತು ಎಂದರು ಸೀತಾ. ಆವಾಗಲೇ ಕಾಲ್ ಮಾಡಿದ್ದೆ ಅಕ್ಕ, ರಂಗಮ್ಮ ಬಂದು ಅಡುಗೆ ಮಾಡಿದ್ರಂತೆ, ಇಬ್ಬರು ಊಟ ಮಾಡಿದ್ದಾರೆ, ಭಾವ ಟ್ಯಾಬ್ಲೆಟ್ಸ್ ಕೂಡ ತಗೊಂಡಿದ್ದಾರೆ, ಇನ್ನೇನು ದೀಪನೂ ಹೋಗ್ತಾನೆ, ಎಲ್ಲರೂ ಆರಾಮಾಗಿ ಮಲ್ಕೋತಾರೆ, ನಾವು ಬೆಳಗ್ಗೆನೇ ಹೊರಡ್ತೀವಲ್ವಾ ಬಿಡು, ನೀನು ಆರಾಮಾಗಿ ಮಲ್ಕೋ ಅಂತ ಹೊದಿಕೆ ಸರಿ ಮಾಡಿ ಕೊಡ್ತಾ ತಾನೂ ಬಂದು ಸೀತಮ್ಮನ ಪಕ್ಕದಲ್ಲಿ ಮಲಗಿದರು ಊರ್ಮಿಳ. ದೊಡ್ಡಮ್ಮ, ನಾನಿವತ್ತು ನಿನ್ನ ಹತ್ರ ಮಲಗ್ತೀನಿ ಎಂದು ಹಠ ಮಾಡಿ ದೊಡ್ಡಮ್ಮನ ರೂಮಿಗೆ ಹೊರಟಳು ಅಂಶಿಕಾ. ಆಗಲೇ ಗಂಗಾಧರಯ್ಯ ನಿದ್ದೆ ಹೋಗಿದ್ದರು. ಉಷಾ ದಿನಕರ್ ಕೂಡ ಮಲಗುತ್ತಾ, ಪೃಥ್ವಿ ಏನು ಮಾಡ್ತಿದ್ದಾನೋ ಏನೋ ವಿಚಾರಿಸಿದ್ರಾ ಅಂತ ಕೇಳಿದರು. ಅಯ್ಯೋ, ಫೋನ್ ಮಾಡಿ ಮಾತಾಡಿದ್ದೀನಿ ಮಲ್ಕೊಳ್ಳೆ, ಅವನೇನು ಹುಡುಗಿಯಲ್ಲ ಹೆದರೋಕೆ, ಬೆಳಗ್ಗೆ ಹೋಗ್ತೀವಲ್ವಾ ನಿದ್ದೆ ಆವಾಗ ನೋಡೋಣ, ನಿದ್ದೆ ಮಾಡೋಕ್ಕೂ ಬಿಡಲ್ಲಪ್ಪ ಇವಳೊಬ್ಳು ಎಂದು ಗೊಣಗುತ್ತಾ ಮಗ್ಗಲು ಬದಲಾಯಿಸಿದರು ದಿನಕರ್. ಲೋ, ಟೈಮ್ ಆಗಿದೆ ಕಣ್ರೋ, ಎಲ್ಲರೂ ಇವತ್ತು ಇಲ್ಲೇ ಮಲಗಿ ಬೆಳಗ್ಗೆ ನಮ್ಮನೆಯಿಂದನೇ ಫ್ರೆಶ್ ಅಪ್ ಆಗಿ ಆಫೀಸ್ಗೆ ಹೋಗೋಣ, ಮತ್ತೆ ಈಗ ನಿಮ್ಮ ರೂಮಿಗೆ ಹೋಗೋಕ್ಕೆ ಕಷ್ಟ ಆಗುತ್ತೆ, ಆಗಲೇ ಎಲ್ಲರೂ ಟಯರ್ಡ್ ಆಗಿದ್ದೀರಾ, ಬನ್ನಿ ಎನ್ನುತ್ತಾ ಒಳಗೆ ಹೋಗಿ ಡೋರ್ ಬೆಲ್ ಮಾಡಿದ ದೀಪು. ಬಾಗಿಲು ತೆಗೆದ ಲಕ್ಷ್ಮಣರಾಯರು, ದೀಪು ಎಲ್ಲೋಗಿದ್ದೆ, ಇಷ್ಟೊತ್ತಲ್ಲಿ ಬರ್ತಾ ಇದ್ದೀಯಾ? ಆಗ್ಲಿಂದ ನಿನ್ನ ಫೋನ್ಗೆ ಕಾಲ್ ಮಾಡಿ ಮಾಡಿ ಸಾಕಾಯಿತು, ರಿಸೀವ್ ಯಾಕೆ ಮಾಡಲಿಲ್ಲ ಅಂತ ಕೇಳಿದರು.
ಅಪ್ಪ, ಅದು ಅದು ಕೆಲಸ ಇತ್ತು, ಹಾಗಾಗಿ ಇಷ್ಟೊತ್ತು ಆಫೀಸ್ನಲ್ಲೇ ಇದ್ವಿ. ಇಂಪಾರ್ಟೆಂಟ್ ಪ್ರಾಜೆಕ್ಟ್ ಬಗ್ಗೆ ಡಿಸ್ಕಷನ್ ಇತ್ತು, ಅದಕ್ಕೆ ಫೋನ್ ಸೈಲೆಂಟ್ ಮೋಡ್ನಲ್ಲಿ ಇಟ್ಟಿದ್ದೆ. ಸಾರಿ ಅಪ್ಪ, ನಿಮಗೆ ಮೊದಲೇ ಇನ್ಫಾರ್ಮ್ ಮಾಡಬೇಕಾಗಿತ್ತೋ ಏನೋ ಎನ್ನುತ್ತಾ ಲಕ್ಷ್ಮಣರಾಯರ ಹಿಂದೆಯೇ ಬಂದ ದೀಪು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.